ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಗಳ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಭಾರತ ಕಂಡಂತಹ ಮಹಾನ್ ಟೀಚರ್, ಫಿಲಾಸಫರ್, ಅಡ್ವೈಸರ್, ಎಕನಾಮಿಸ್ಟ್ ಆಗಿದ್ದಂತಹ ಆಚಾರ್ಯ ಚಾಣಕ್ಯರು ಹೇಳಿರುವಂತಹ ಕೆಲವು ನೀತಿಗಳನ್ನು, ಮಾತುಗಳನ್ನು ಮತ್ತು ಅವುಗಳಲ್ಲಿ ಅಡಗಿರುವಂತಹ ಕಟುವಾದ ಸತ್ಯಗಳು ಮತ್ತು ಅದ್ಭುತ ವಿಷಯಗಳ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಚಾಣಕ್ಯರವರ ಈ ನೀತಿಯನ್ನು ನಿಮ್ಮಲ್ಲಿ ಅಳವಡಿಸಿಕೊಳ್ಳುವುದರಿಂದ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಇಂಪ್ರೂವ್ ಆಗುತ್ತದೆ ಮತ್ತು ನಿಮ್ಮ ದೈನಂದಿನ ಜೀವನದಲ್ಲಿನ ಹಲವು ಕಾರ್ಯಗಳಿಗೆ ಉಪಯೋಗವಾಗುತ್ತದೆ ಹಾಗೂ ನೀವು ಜೀವನದಲ್ಲಿ ಹಲವು ವಿಷಯಗಳಲ್ಲಿ ಸಕ್ಸಸ್ ಆಗಲು ನೆರವಾಗುತ್ತದೆ. ಇದರ ಜೊತೆಗೆ ಯಾವ ಸಂದರ್ಭದಲ್ಲಿ ಮಾತನಾಡಬೇಕು, ಯಾವ ಸಂದರ್ಭದಲ್ಲಿ ಮಾತನಾಡಬಾರದು, ಮಾತುಗಳಲ್ಲಿ ಯಾವ ರೀತಿಯ ಮಿತಿ ಇರಬೇಕು, ಯಾವ ರೀತಿ ಮಾತನಾಡಬೇಕು ಎಂಬುದರ ಬಗ್ಗೆ ನಿಮಗೆ ಉತ್ತಮ ಜ್ಞಾನ ಸಿಗುತ್ತದೆ. ಸೊ ಈಗ ಕೆಲವು ಚಾಣಕ್ಯ ನೀತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ನಂಬರ್ ಒನ್, ಮೂರ್ಖರಿಗೆ ಉಪದೇಶ ಮಾಡಬೇಡಿ. ಹೌದು, ಯಾವುದೇ ಕಾರಣಕ್ಕೂ ನೀವು ಮೂರ್ಖರಿಗೆ ಉಪದೇಶ ಮಾಡಬೇಡಿ. ಹಾಗಾದರೆ ಮೂರ್ಖರು ಅಂದರೆ ಯಾರು? ಯಾವ ವ್ಯಕ್ತಿ ಜ್ಞಾನಿಗಳ ಅಂದರೆ ಎಕ್ಸ್ಪರ್ಟ್ಗಳ ಮಾತು ಕೇಳದೆ ತಾನೇ ಸರಿ ಅಂತ ವಾದ ಮಾಡುತ್ತಾರೋ ಅವರೇ ಮೂರ್ಖರು. ಅಂದರೆ ನೀವು ಕೆಲವು ವ್ಯಕ್ತಿಗಳನ್ನು ನೋಡಿರಬಹುದು, ಕೆಲವು ವಿಷಯಗಳು ತಪ್ಪಾಗಿರುತ್ತೆ, ಆದರೂ ಕೂಡ ಅದೇ ಸರಿ ಅಂತ ವಾದ ಮಾಡುತ್ತಾರೆ. ಯಾರ ಮಾತನ್ನು ಕೇಳುವುದಿಲ್ಲ, ತಾನೇ ಸರಿ ಅಂತ ವಾದ ಮಾಡುತ್ತಾರೆ. ಇಂತಹ ವ್ಯಕ್ತಿಗಳೊಂದಿಗೆ ಯಾವುದೇ ಕಾರಣಕ್ಕೂ ವಾದ ಮಾಡಬೇಡಿ. ಇದರಿಂದ ಅನಾವಶ್ಯಕವಾಗಿ ನಿಮ್ಮಲ್ಲಿ ಗೊಂದಲ ಮತ್ತು ಕೋಪ ಉಂಟಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಇಂತಹ ಮೂರ್ಖರಿಂದ ಆದಷ್ಟು ದೂರವಿರಿ. ನಂಬರ್ ಟು, ಸ್ವಾರ್ಥವಿಲ್ಲದ ಸ್ನೇಹವಿಲ್ಲ. ಚಾಣಕ್ಯರವರ ಪ್ರಕಾರ ಪ್ರತಿ ಸ್ನೇಹದಲ್ಲಿ ಕೆಲವು ಸ್ವಾರ್ಥ ಅಡಗಿರುತ್ತದೆ. ಆದ್ದರಿಂದ ನೀವು ಸ್ನೇಹಿತರೊಂದಿಗೆ ಮಾತನಾಡುವಾಗ ಅಥವಾ ಅವರೊಂದಿಗೆ ಕಾಲ ಕಳೆಯುವಾಗ ತೀಕ್ಷ್ಣವಾಗಿ ಅವರನ್ನು ಗಮನಿಸಿ. ನಿಮ್ಮ ಅವಶ್ಯಕತೆ ಅವರಿಗೆ ಎಷ್ಟಿದೆ ಮತ್ತು ನಿಮಗೆ ಅವರ ಅವಶ್ಯಕತೆ ಎಷ್ಟಿದೆ ಅಂತ ತಿಳಿದುಕೊಳ್ಳಿ. ಯಾಕಂದರೆ ಸ್ನೇಹ ಅನ್ನೋದು ಕೆಲವು ಕಾರಣಗಳಿಂದ ಮತ್ತು ಎರಡು ಮನಸ್ಥಿತಿಗಳು ಒಂದಕ್ಕೊಂದು ಸರಿ ಅನಿಸಿದಾಗ ಸೃಷ್ಟಿಯಾಗುತ್ತದೆ. ಕೆಲವೊಮ್ಮೆ ಕೆಲವು ಸ್ನೇಹಿತರು ಸಡನ್ ಆಗಿ ನಿಮ್ಮ ಫ್ರೆಂಡ್ಶಿಪ್ಪಿನಿಂದ ದೂರವಾಗುತ್ತಾರೆ. ಇದಕ್ಕೆ ಕಾರಣ ಅವರಿಗೆ ಇನ್ನು ಮುಂದೆ ನಿಮ್ಮ ಅವಶ್ಯಕತೆ ಇಲ್ಲದೇ ಇರಬಹುದು. ಹೀಗೆ ಅವಶ್ಯಕತೆಗೆ ತಕ್ಕಂತೆ ಸೃಷ್ಟಿಯಾಗುವಂತಹ ಸ್ನೇಹ ಸ್ವಾರ್ಥದ ಸ್ನೇಹ ಆಗಿರುತ್ತದೆ.
ಅಂತಹ ಸ್ನೇಹಿತರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟುಕೊಳ್ಳಬೇಡಿ. ಇದರಿಂದ ನಿಮ್ಮ ಮನಸ್ಸಿಗೆ ಘಾಸಿಯಾಗುವ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ, ನೀವು ಯಾವುದಾದರೂ ಪಾರ್ಟಿಗೆ, ಮೋಜು ಮಸ್ತಿಗೆ ಅಥವಾ ಯಾವುದೇ ವಿಷಯಗಳಿಗೆ ಸ್ನೇಹಿತರ ಪರವಾಗಿ ಜಾಸ್ತಿ ಹಣ ಖರ್ಚು ಮಾಡ್ತಾ ಇರ್ತೀರ. ಆಗ ನಿಮ್ಮ ಸುತ್ತಮುತ್ತಲು ಬಹಳಷ್ಟು ಸ್ನೇಹಿತರು ಸೃಷ್ಟಿಯಾಗುತ್ತಾರೆ. ಆ ಸ್ನೇಹಿತರಲ್ಲಿ ಕೆಲವು ಸ್ನೇಹಿತರು ಸ್ವಾರ್ಥಿಗಳಾಗಿರುತ್ತಾರೆ. ಹೌದು, ಕೆಲವರು ಕೇವಲ ಮೋಜು ಮಸ್ತಿಗಳನ್ನು ಉಚಿತವಾಗಿ ಅನುಭವಿಸಲು ನಿಮಗೆ ಸ್ನೇಹಿತರಾಗಿರುತ್ತಾರೆ. ಅಂತಹ ಸ್ವಾರ್ಥ ಸ್ನೇಹಿತರನ್ನು ಪತ್ತೆ ಹಚ್ಚಲು ನಿಮ್ಮ ಪರವಾಗಿ ಒಂದು ಸ್ಟ್ರಾಂಗ್ ಆಗಿರುವಂತಹ ಹೆಲ್ಪ್ ಕೇಳಿ. ಆಗ ಅವರು ನಿಮ್ಮ ನೆರವಿಗೆ ಬರಲು ಹಿಂಜರಿದರೆ, ಕುಂಟು ನೆಪಗಳನ್ನು ಹೇಳಿದರೆ ಅಂತಹ ಸ್ನೇಹಿತರು ಸ್ವಾರ್ಥಿಗಳು ಅಂತಾನೆ ಅರ್ಥ. ಆದರೆ ಯಾರು ನಿಮಗೆ ನಿಮ್ಮ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೆರವಿಗೆ ಬರುತ್ತಾರೋ ಅವರೇ ನಿಜವಾದ ಸ್ನೇಹಿತರಾಗಿರುತ್ತಾರೆ, ಸ್ವಾರ್ಥರಹಿತ ಸ್ನೇಹಿತರಾಗಿರುತ್ತಾರೆ. ನಂಬರ್ ತ್ರೀ, ನಿಮ್ಮ ಸಿಹಿ ಮಾತುಗಳು ನಿಮ್ಮ ಕಾರ್ಯಗಳಲ್ಲಿ ನಿಮ್ಮನ್ನು ಯಶಸ್ವಿಗೊಳಿಸುತ್ತದೆ. ಹೌದು, ನೀವು ಯಾರೊಂದಿಗಾದರೂ ಮಾತನಾಡುವಾಗ ಬಹಳ ಸೌಮ್ಯತೆಯಿಂದ ಮಾತನಾಡಬೇಕು. ನಗುಮುಖದೊಂದಿಗೆ ಎದುರುಗಡೆ ಇರುವಂತಹ ವ್ಯಕ್ತಿಗೆ ಖುಷಿ ನೀಡುವ ರೀತಿಯಲ್ಲಿ ಮಾತನಾಡಬೇಕು. ಹೌದು, ಮಾತು ಅನ್ನೋದು ನಮ್ಮ ವ್ಯಾವಹಾರಿಕ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ ಬಹಳಷ್ಟು ಮಹತ್ವದ ಪಾತ್ರ ವಹಿಸುತ್ತದೆ. ಉದಾಹರಣೆಗೆ, ನಿಮ್ಮ ಬಳಿ ಯಾರಾದರೂ ಬಂದು ಉತ್ತಮ ಎಲೆಕ್ಟ್ರಿಷಿಯನ್ ಅಥವಾ ಕಾರ್ಪೆಂಟರ್ ಅಥವಾ ಪೇಂಟರ್ ಅಥವಾ ಯಾವುದೇ ಸರ್ವಿಸ್ ಪ್ರೊವೈಡರ್ ಬಗ್ಗೆ ಕೇಳಿದರೆ ಆಲ್ಮೋಸ್ಟ್ ನೀವು ನಿಮ್ಮ ಬಳಿ ಯಾರು ಚೆನ್ನಾಗಿ ಸೌಮ್ಯತೆಯಿಂದ ಮಾತನಾಡಿರುತ್ತಾರೋ ಅಂತಹ ಸರ್ವಿಸ್ ಪ್ರೊವೈಡರ್ ವ್ಯಕ್ತಿಗಳ ಹೆಸರನ್ನೇ ಹೇಳುತ್ತೀರಾ, ಅವರನ್ನೇ ರೆಫರ್ ಮಾಡುತ್ತೀರಾ. ಅದೇ ರೀತಿ ನಾವು ಯಾವುದೇ ಅಂಗಡಿಗೆ ಹೋದಾಗ ಯಾರು ನಮ್ಮ ಬಳಿ ಸೌಮ್ಯತೆಯಿಂದ ಮಾತನಾಡುತ್ತಾರೋ, ನಮ್ಮೊಂದಿಗೆ ಉತ್ತಮವಾಗಿ ವ್ಯವಹರಿಸುತ್ತಾರೋ ಅಂತಹ ವ್ಯಕ್ತಿಗಳ ಅಂಗಡಿಗೆ ನಾವು ಜಾಸ್ತಿ ಹೋಗ್ತೀವಿ. ಅದನ್ನು ಬಿಟ್ಟು ಮುಖವನ್ನು ಗಂಟು ಮಾಡಿಕೊಂಡು ಬಹಳ ಗಂಭೀರತೆಯಿಂದ ನಮ್ಮ ಜೊತೆಗೆ ವರ್ತಿಸಿದರೆ ಅಂತಹ ವ್ಯಕ್ತಿಗಳ ಅಂಗಡಿಗೆ ನಾವು ಜಾಸ್ತಿ ಹೋಗುವುದಿಲ್ಲ. ಆದ್ದರಿಂದ ಯಾರೊಂದಿಗಾದರೂ ಮಾತನಾಡುವಾಗ ಜಾಸ್ತಿ ಗಂಭೀರವಾಗಿ, ತೀಕ್ಷ್ಣವಾಗಿ ಮಾತನಾಡಬೇಡಿ. ಬದಲಿಗೆ ನಗುಮುಖದೊಂದಿಗೆ ಸೌಮ್ಯತೆಯಿಂದ ಮಾತನಾಡಿ. ಇದರಿಂದ ನಿಮ್ಮ ಲೋಕಪ್ರಿಯತೆ ಹೆಚ್ಚಾಗುತ್ತದೆ. ಜನ ನಿಮ್ಮನ್ನು ಇಷ್ಟಪಡುತ್ತಾರೆ, ನಿಮ್ಮೊಂದಿಗೆ ಸ್ನೇಹಿತರಾಗಲು ಇಚ್ಛಿಸುತ್ತಾರೆ. ನಂಬರ್ ಫೋರ್, ಯಾವುದೇ ಕಾರಣಕ್ಕೂ ಇತರರಿಗೆ ನಿಮ್ಮ ದುರ್ಬಲತೆಯನ್ನು ಪ್ರದರ್ಶನ ಮಾಡಬೇಡಿ. ನಾವು ಕೆಲವೊಮ್ಮೆ ನಮಗಿಂತ ಹಣಕಾಸಿನ ವಿಚಾರದಲ್ಲಿ, ಜ್ಞಾನದಲ್ಲಿ ಮತ್ತು ದೈಹಿಕವಾಗಿ ಪ್ರಬಲರಾಗಿರುವಂತಹ ವ್ಯಕ್ತಿಗಳೊಂದಿಗೆ ನಮ್ಮ ದೌರ್ಬಲ್ಯತೆಯನ್ನು ಪ್ರದರ್ಶನ ಮಾಡ್ತೀವಿ.
ಇದರಿಂದ ನಮ್ಮ ದೌರ್ಬಲ್ಯತೆಯನ್ನು ಕಂಡಂತಹ ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿ ನಮ್ಮನ್ನು ಅವರ ದಾಸರನ್ನಾಗಿ ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತೆ, ಅಥವಾ ನಮ್ಮ ಬಗ್ಗೆ ಕೀಳರಿಮೆಯಿಂದ ನೋಡುತ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ದೌರ್ಬಲ್ಯತೆಯನ್ನು ಇತರರೊಂದಿಗೆ ಪ್ರದರ್ಶನ ಮಾಡಬೇಡಿ. ಅದರ ಬದಲಿಗೆ ನೀವು ಪ್ರಬಲರು, ಸಮರ್ಥರು, ಜ್ಞಾನಿಗಳು ಅನ್ನೋ ರೀತಿಯಲ್ಲಿ ಅವರೊಂದಿಗೆ ವರ್ತಿಸಿ. ಯಾವ ರೀತಿ ವಿಷಕಾರಿ ಇಲ್ಲದ ಹಾವು ಕೂಡ ತಾನು ವಿಷಕಾರಿ ಅಂತ ಪ್ರದರ್ಶನ ಮಾಡುತ್ತೋ ಆ ರೀತಿ ನೀವು ಕೂಡ ಪ್ರಬಲರು, ಸಮರ್ಥರು, ಜ್ಞಾನಿಗಳು ಅಂತ ಪ್ರದರ್ಶನ ಮಾಡಿ. ಆದರೆ ಇಂತಹ ಪ್ರದರ್ಶನದಲ್ಲಿ ಇತಿಮಿತಿ ಇರಲಿ, ಯಾವುದೇ ಅತಿರೇಕದ ವರ್ತನೆ ಬೇಡ. ಅಂದರೆ ಓವರ್ ಆ್ಯಕ್ಟಿಂಗ್ ಮಾಡಬೇಡಿ. ಬದಲಿಗೆ ಅದರಲ್ಲಿ ನಿಮ್ಮದೇ ಆದ ಒಂದು ಟ್ಯಾಲೆಂಟ್ ಇರಲಿ. ನಂಬರ್ ಫೈವ್, ನಿಮ್ಮ ರಹಸ್ಯಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಹೌದು, ಯಾವುದೇ ಕಾರಣಕ್ಕೂ ನಿಮ್ಮ ವೈಯಕ್ತಿಕ ರಹಸ್ಯಗಳು, ನಿಮ್ಮ ಸೀಕ್ರೆಟ್ಸ್ಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ನಮಗೆ ಬಹಳಷ್ಟು ಆಪ್ತರಾದಾಗ ಅವರೊಂದಿಗೆ ನಮ್ಮ ವೈಯಕ್ತಿಕ ರಹಸ್ಯಗಳನ್ನು, ವಿಚಾರಗಳನ್ನು ಹಂಚಿಕೊಂಡು ಬಿಡುತ್ತೇವೆ. ಕಾರಣ ನಮಗೆ ಅವರಲ್ಲಿ ಬಲವಾದ ನಂಬಿಕೆ ಇರುತ್ತೆ. ಆದರೆ ಕೆಲವು ವ್ಯಕ್ತಿಗಳು ಆ ನಂಬಿಕೆಯನ್ನು ದುರುಪಯೋಗಪಡಿಸಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ, ಕೆಲವೊಮ್ಮೆ ನಿಮ್ಮ ಆಪ್ತ ಸ್ನೇಹಿತರೊಂದಿಗೆ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಶೇರ್ ಮಾಡ್ತೀರಾ. ಆದರೆ ಆ ವ್ಯಕ್ತಿ ಮೋಜಿಗಾಗಿ ಅಥವಾ ನಿಮಗೆ ಕೇಡು ಬಯಸುವುದಕ್ಕಾಗಿ ಅದೇ ವಿಚಾರವನ್ನು ಇತರ ನಾಲ್ಕು ಸ್ನೇಹಿತರೊಂದಿಗೆ ಮಾತನಾಡಿ ನಿಮ್ಮ ಖಾಸಗಿ ವಿಚಾರವನ್ನು ಸಾರ್ವಜನಿಕ ವಿಚಾರವನ್ನಾಗಿ ಮಾಡಿಬಿಡುತ್ತಾರೆ. ಉದಾಹರಣೆಗೆ, ವಾಟ್ಸಪ್ನಲ್ಲಿ ಒಬ್ಬ ವ್ಯಕ್ತಿ ನಿಮಗೆ ಆಪ್ತ ಅಂತ ಹಲವು ವಿಡಿಯೋಗಳನ್ನು ಶೇರ್ ಮಾಡ್ತೀರಾ. ಆದರೆ ಆ ವ್ಯಕ್ತಿ ಅದೇ ವಿಡಿಯೋವನ್ನು ಇತರರಿಗೆ ಫಾರ್ವರ್ಡ್ ಮಾಡಿ ಆ ವಿಚಾರವನ್ನು ಪಬ್ಲಿಕ್ ಮಾಡಿ ಬಿಡುತ್ತಾರೆ. ಇದರಿಂದ ನೀವು ಅನಾವಶ್ಯಕವಾಗಿ ಈ ಸಮಾಜದಲ್ಲಿ ಟ್ರೋಲ್ ಆಗಿ ಬಿಡುತ್ತೀರಾ. ಇದಲ್ಲದೆ ಕೆಲವೊಮ್ಮೆ ನಿಮ್ಮ ಸೀಕ್ರೆಟ್ಸ್ಗಳನ್ನು ತಿಳಿದುಕೊಂಡಂತಹ ವ್ಯಕ್ತಿಯಿಂದ ಮುಂದೆ ನಿಮಗೆ ಹಲವಾರು ರೀತಿಯಲ್ಲಿ ತೊಂದರೆ ಆಗಬಹುದು. ಇನ್ನು ನಿಮ್ಮ ಕೆಲವು ಸೀಕ್ರೆಟ್ಗಳಿಂದ ಎದುರುಗಡೆ ಇರುವಂತಹ ವ್ಯಕ್ತಿಗೆ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳು ಮೂಡಬಹುದು. ಆದ್ದರಿಂದ ಆದಷ್ಟು ನಿಮ್ಮ ರಹಸ್ಯ ವಿಚಾರಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಡಿ. ನಂಬರ್ ಸಿಕ್ಸ್, ಸಂದರ್ಭಕ್ಕೆ ತಕ್ಕಂತೆ ಯೋಚನೆ ಮಾಡಿ ಮಾತನಾಡಿ. ಚಾಣಕ್ಯರವರ ಪ್ರಕಾರ ಮಾತಿನ ಮೇಲೆ ಹಿಡಿತವಿರಬೇಕು. ಯಾವ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಅನ್ನೋ ಜಾಣ್ಮೆ ಮತ್ತು ತಾಳ್ಮೆ ನಮ್ಮಲ್ಲಿರಬೇಕು. ಹೌದು, ಮನಸ್ಸಿಗೆ ಬಂದಂತಹ ವಿಚಾರಗಳನ್ನು ಬೇರೆಯವರಿಗೆ ತಿಳಿಸಲು ನಮ್ಮ ಧ್ವನಿ ಅಂದರೆ ನಮ್ಮ ಮಾತುಗಳ ಸೇತುವೆಯಾಗಿರುತ್ತದೆ. ಹಾಗಂತ ಮನಸ್ಸಿಗೆ ಬಂದಂತಹ ವಿಚಾರಗಳನ್ನೆಲ್ಲ ಮಾತನಾಡಿದರೆ ಕೆಲವು ಅನಾಹುತಗಳು, ವ್ಯಾಜ್ಯಗಳು ಸಂಭವಿಸಬಹುದು.
ಆದ್ದರಿಂದ ನಿಮ್ಮ ಮಾತಿನಲ್ಲಿ ಒಂದು ಕಲೆ ಇರಬೇಕು, ಒಂದು ಹಿಡಿತವಿರಬೇಕು, ಒಂದು ತೂಕವಿರಬೇಕು. ನಿಮ್ಮ ಮಾತು ಇತರರಿಗೆ ಸುಲಭವಾಗಿ ಅರ್ಥವಾಗುವಂತೆ ಇರಬೇಕು, ಕೇಳುವುದಕ್ಕೆ ಹಿತವಾಗಿರಬೇಕು. ಎದುರುಗಡೆ ಇರುವಂತಹ ವ್ಯಕ್ತಿಯ ಮನಸ್ಥಿತಿಯನ್ನು ಗಮನಿಸಿ ಮಾತನಾಡಬೇಕು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ನಿಮ್ಮ ಬಳಿ ವಾಗ್ವಾದಕ್ಕೆ ಇಳಿದು ತುಂಬ ಕೋಪದಿಂದ ವರ್ತಿಸುತ್ತಿದ್ದರೆ ಆಗ ಆದಷ್ಟು ನೀವು ಶಾಂತವಾಗಿರಲು ಪ್ರಯತ್ನಿಸಬೇಕು. ಯಾಕಂದರೆ ಆ ಸಂದರ್ಭದಲ್ಲಿ ನೀವು ಮಾತನಾಡಿದರೆ, ವಾಗ್ವಾದ ಮಾಡಿದರೆ ಅದು ವಿಪರೀತ ಜಗಳಕ್ಕೆ ಕಾರಣವಾಗಬಹುದು. ಅದರ ಬದಲಿಗೆ ಅವರ ಬಳಿ ಮಾತನಾಡದೆ ಸ್ವಲ್ಪ ಸಮಯದವರೆಗೆ ಶಾಂತವಾಗಿರಿ. ಆಗ ಆ ವ್ಯಕ್ತಿಯ ಕೋಪ ಕೂಡ ಕಡಿಮೆಯಾಗುತ್ತಾ ಹೋಗುತ್ತೆ. ಇದರಿಂದ ಅನಾವಶ್ಯಕ ಜಗಳವಾಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಇದರ ಜೊತೆಗೆ ಮಾತನಾಡುವಾಗ ಎದುರುಗಡೆ ಇರುವಂತಹ ವ್ಯಕ್ತಿಯ ಮನಸ್ಥಿತಿಯನ್ನು ಗಮನಿಸಿ ಅವರಿಗೆ ಸಮಾಧಾನವಾಗುವಂತೆ, ಸಂತೋಷವಾಗುವಂತೆ ಮಾತನಾಡುವಂತಹ ಕಲೆಯನ್ನು ಬೆಳೆಸಿಕೊಳ್ಳಬೇಕು. ಆದಷ್ಟು ಅಗತ್ಯಕ್ಕಿಂತ ಜಾಸ್ತಿ ಮಾತನಾಡಬಾರದು. ಯಾಕಂದರೆ ಕೆಲವೊಮ್ಮೆ ನಿಮ್ಮ ವಿಪರೀತ ಮಾತು ಎದುರುಗಡೆ ಇರುವಂಥವರಿಗೆ ಕಿರಿಕಿರಿ ಅನ್ನಿಸಬಹುದು. ನಂಬರ್ ಸೆವೆನ್, ಜೀವನದ ಮೂರು ಮಂತ್ರಗಳು. ನಮ್ಮ ಜೀವನದಲ್ಲಿ ಮೂರು ವಿಚಾರಗಳನ್ನು, ಮೂರು ಮಂತ್ರಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಅನುಸರಿಸಬೇಕು ಅಂತ ಚಾಣಕ್ಯರು ಹೇಳುತ್ತಾರೆ. ಅದರಲ್ಲಿ ಮೊದಲನೆಯದು, ಬಹಳಷ್ಟು ಸಂತೋಷದಲ್ಲಿದ್ದಾಗ ಇತರರಿಗೆ ಭರವಸೆ ಕೊಡಬಾರದು, ಅಂದರೆ ಪ್ರಾಮಿಸ್ ಮಾಡಬಾರದು. ಎರಡನೆಯದು, ಕೋಪದಲ್ಲಿದ್ದಾಗ ಉತ್ತರ ಕೊಡಬಾರದು. ಮೂರನೆಯದು, ಬಹಳಷ್ಟು ಉತ್ಸಾಹದಲ್ಲಿದ್ದಾಗ ತಕ್ಷಣ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಹೌದು, ಚಾಣಕ್ಯರವರ ಪ್ರಕಾರ ನಾವು ಬಹಳ ಸಂತೋಷದಲ್ಲಿದ್ದಾಗ ಅಥವಾ ದುಃಖದಲ್ಲಿದ್ದಾಗ ಅಥವಾ ಕೋಪದಲ್ಲಿದ್ದಾಗ ಅಥವಾ ಒತ್ತಡದ ಪರಿಸ್ಥಿತಿಯಲ್ಲಿದ್ದಾಗ ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ. ಆಗ ಕೆಲವೊಮ್ಮೆ ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ಯಾವುದೇ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು ಅಂತ ಚಾಣಕ್ಯರವರು ಹೇಳುತ್ತಾರೆ. ನಂಬರ್ ಏಯ್ಟ್, ಜೀವನದಲ್ಲಿ ಮುಂದೆ ಬರಲು ಕೆಲವು ವಿಚಾರಗಳಿಗೆ ಕಿವುಡರಾಗಿ. ಹೌದು, ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುತ್ತಾರೆ. ನಿನ್ನಿಂದ ಇದು ಸಾಧ್ಯವಿಲ್ಲ, ನಿನಗೆ ಆ ಸಾಮರ್ಥ್ಯ ಇಲ್ಲ ಅಂತ ಅಣುಕ ಮಾಡುತ್ತಾರೆ. ಇದರಿಂದ ನಿಮ್ಮ ಆಲೋಚನೆಗಳು ಕೂಡ ನೆಗೆಟಿವ್ ಆಗುತ್ತಾ ಹೋಗುತ್ತೆ. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ಸಂದೇಹ ಮೂಡುವಂತಹ ಸಾಧ್ಯತೆ ಇರುತ್ತೆ. ಇಂತಹ ವ್ಯಕ್ತಿಗಳು ನಿಮ್ಮ ಸ್ನೇಹಿತರಾಗಿರಬಹುದು ಅಥವಾ ನಿಮ್ಮ ಬಂಧುಗಳಾಗಿರಬಹುದು ಅಥವಾ ಇತರರಿರಬಹುದು. ಇಂತಹ ವ್ಯಕ್ತಿಗಳ ಮಾತುಗಳನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಗಣನೆಗೆ ತೆಗೆದುಕೊಳ್ಳಬೇಡಿ. ಒಂದು ರೀತಿ ಅವರ ಮಾತುಗಳಿಗೆ ಕಿವುಡರಂತೆ ವರ್ತಿಸಿ.
ಇನ್ನು ಕೆಲವರಿಗೆ ನೀವು ಕೆಲವು ವಿಚಾರಗಳ ಸಲುವಾಗಿ ಅವರ ಬಳಿ ಸಲಹೆಗಳನ್ನು ಕೇಳುತ್ತೀರಾ, ಆದರೆ ಅವರಿಗೆ ನೀವು ಆ ವಿಷಯದಲ್ಲಿ ಸಕ್ಸಸ್ ಆಗುವುದು ಇಷ್ಟವಿರುವುದಿಲ್ಲ. ಅಂತಹ ವ್ಯಕ್ತಿಗಳು ಕೂಡ ಆ ವಿಷಯದ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿ ಆ ವಿಷಯದ ಬಗ್ಗೆ ಪ್ರಯತ್ನ ಮಾಡದಂತೆ ನಿಮ್ಮನ್ನು ತಡೆಯಲು ಯತ್ನಿಸುತ್ತಾರೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ, ಎರಡು ಕಪ್ಪೆಗಳು ಒಂದು ಚಿಕ್ಕ ಬಾವಿಗೆ ಬಿದ್ದು ಬಿಡುತ್ತವೆ. ಆ ಎರಡು ಕಪ್ಪೆಗಳು ಆ ಬಾವಿಯಿಂದ ಹೊರಬರಲು ಬಹಳಷ್ಟು ಪ್ರಯತ್ನ ಪಡುತ್ತವೆ, ಆದರೆ ಅವುಗಳಿಗೆ ಅದು ಸಾಧ್ಯವಾಗುವುದಿಲ್ಲ. ಆ ಎರಡು ಕಪ್ಪೆಗಳ ಪರದಾಟವನ್ನು ನೋಡುತ್ತಾ ಮೇಲಿದ್ದಂತಹ ಮೂರು ಕಪ್ಪೆಗಳು ಆ ಬಾವಿಯಿಂದ ನಿಮಗೆ ಹೊರಬರಲು ಸಾಧ್ಯವಿಲ್ಲ, ಯಾಕೆ ಸುಮ್ಮನೆ ಪ್ರಯತ್ನಪಟ್ಟು ಗಾಯ ಮಾಡಿಕೊಳ್ಳುತ್ತೀರಾ ಅಂತ ಹೇಳುತ್ತವೆ. ಆದರೆ ಎರಡು ಕಪ್ಪೆಗಳು ಪ್ರತಿ ಬಾರಿ ಮೇಲೆ ಬರಲು ಎಗರಿ ಎಗರಿ ಕೆಳಗೆ ಬೀಳುತ್ತವೆ. ಹಲವು ಪ್ರಯತ್ನಗಳ ನಂತರ ಒಂದು ಕಪ್ಪೆ ತನ್ನ ಪ್ರಯತ್ನವನ್ನು ನಿಲ್ಲಿಸಿಬಿಡುತ್ತದೆ. ಮೇಲೆ ಇರುವಂತಹ ಕಪ್ಪೆಗಳು ಹೇಳುತ್ತಿರುವುದು ಸತ್ಯ, ಇನ್ನು ಜಾಸ್ತಿ ಪ್ರಯತ್ನ ಬೇಡ, ಸತ್ತರೆ ಇದೇ ಬಾವಿಯಲ್ಲಿ ಸಾಯ್ತೀನಿ ಅಂತ ಏನೂ ಪ್ರಯತ್ನ ಪಡದೆ ಬಾವಿಯಲ್ಲೇ ಉಳಿದುಕೊಂಡು ಬಿಡುತ್ತದೆ. ಆದರೆ ಇನ್ನೊಂದು ಕಪ್ಪೆ ಮಾತ್ರ ಎಗರಿ ಎಗರಿ ಹೊರಬರಲು ಪ್ರಯತ್ನ ಮಾಡ್ತಾನೇ ಇರುತ್ತೆ. ಮೇಲಿರುವ ಕಪ್ಪೆಗಳು ಬೇಡ ಬೇಡ ಅಂತ ಎಷ್ಟೇ ಹೇಳಿದರೂ ಕೂಡ ಆ ಕಪ್ಪೆ ತನ್ನ ಪ್ರಯತ್ನ ಬಿಡದೆ ಕೊನೆಗೆ ಎಗರಿ ಎಗರಿ ಆ ಬಾವಿಯಿಂದ ಹೊರಬರಲು ಯಶಸ್ವಿಯಾಗುತ್ತದೆ. ಆ ಕಪ್ಪೆ ಹೊರಬಂದ ಮೇಲೆ ಉಳಿದ ಕಪ್ಪೆಗಳಿಗೆ ಗೊತ್ತಾಗುತ್ತೆ ಆ ಕಪ್ಪೆಗೆ ಕಿವಿ ಕೇಳಿಸುತ್ತಿರಲಿಲ್ಲ ಅಂತ. ಆ ಕಪ್ಪೆಗೆ ಕಿವಿ ಕೇಳಿಸದ ಕಾರಣ ಇತರೆ ಕಪ್ಪೆಗಳು ನಿನ್ನಿಂದ ಹೊರಬರಲು ಸಾಧ್ಯವಿಲ್ಲ ಅಂತ ಹೇಳಿದಂತಹ ನೆಗೆಟಿವ್ ಮಾತುಗಳು ಅದಕ್ಕೆ ಕೇಳಿಸಲಿಲ್ಲ. ಇದರಿಂದಾಗಿಯೇ ಅದು ತನ್ನ ಪ್ರಯತ್ನವನ್ನು ಮುಂದುವರಿಸುತ್ತಾ ಮುಂದುವರಿಸುತ್ತಾ ಬಾವಿಯಿಂದ ಹೊರಬರಲು ಯಶಸ್ವಿಯಾಯಿತು. ಹೀಗೆ ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ನಮ್ಮ ಪ್ರಯತ್ನಗಳನ್ನು, ನಮ್ಮ ಸಕ್ಸಸ್ಸನ್ನು ತಡೆಯಲು, ನಮ್ಮ ಸಾಮರ್ಥ್ಯವನ್ನು ಕುಗ್ಗಿಸಲು ನೆಗೆಟಿವ್ ಆಗಿ ಮಾತನಾಡುತ್ತಾರೆ. ಆದರೆ ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗಳ ಮಾತನ್ನು ಗಣನೆಗೆ ತೆಗೆದುಕೊಳ್ಳಬೇಡಿ, ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಇದನ್ನೇ ಚಾಣಕ್ಯರವರು ಇಂತಹ ನೆಗೆಟಿವ್ ವ್ಯಕ್ತಿಗಳ ಮಾತಿಗೆ ಕಿವುಡರಂತೆ ವರ್ತಿಸಿ ಅಂತ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಈಗ ನಾನು ಹೇಳಿದಂತಹ ಕೆಲವು ಮಾಹಿತಿಗಳನ್ನು ಚಾಣಕ್ಯ ನೀತಿಯಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.